ನಮಸ್ಕಾರ ವೀಕ್ಷಕರೇ, ಗಾದೆ ಮಾತುಗಳ ಸರಣಿಗೆ ಸ್ವಾಗತ. ಇಂದಿನ ಗಾದೆ ಮಾತು ಬೆಳ್ಳಿ ಮೌನ ಬಂಗಾರ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಮಾತಾಡೋ ಮಾತುಗಳಿಗಿಂತ ಮಾತಾಡದೆ ಉಳಿಯೋ ಕ್ಷಣಗಳೇ ಹೆಚ್ಚು ಶಕ್ತಿಶಾಲಿಯಾಗಿರುತ್ತವೆ ಅನ್ನೋದನ್ನ ನೀವು ಯಾವತ್ತಾದರೂ ಯೋಚಿಸಿದ್ದೀರಾ? ಇದಕ್ಕೆ ಒಂದು ಸುಂದರ ಕತೆ ಇದೆ. ಆ ಕತೆ ಏನು ಅಂತ ನೋಡೋಣ ಈಗ. ಒಂದು ಕಾಲದಲ್ಲಿ ಶಾಂತಿಪುರ ಅನ್ನೋ ಸಣ್ಣ ಊರಿತ್ತು. ಹೆಸರಿನಂತೆ ಆ ಊರು ಶಾಂತವಾಗಿತ್ತು. ಆದರೆ ಅಲ್ಲಿ ಒಬ್ಬ ವ್ಯಕ್ತಿಯಿಂದ ಆ ಶಾಂತಿ ಕೆಲವೊಮ್ಮೆ ಕದಡ್ತಾ ಇತ್ತು. ಅವನ ಹೆಸರು ರಮೇಶ್. ರಮೇಶ್ ಬುದ್ಧಿವಂತನೇನೋ ಆಗಿದ್ದ, ಆದರೆ ಒಂದು ಸಮಸ್ಯೆ ಇತ್ತು. ಅವನು ಅತಿಯಾಗಿ ಮಾತಾಡ್ತಾ ಇದ್ದ. ಯಾರು ಏನೇ ಮಾತಾಡಿದ್ರೂ ಮಧ್ಯ ತಲೆ ಹಾಕೋದು, ತಂದೇ ಮಾತು ಸರಿ ಅನ್ನೋ ಭಾವನೆ ಅವಂದು. ಇತರರ ತಪ್ಪುಗಳನ್ನ ಎಲ್ಲರ ಮುಂದೆ ಹೇಳ್ತಿದ್ದ. ಅವನಿಗೆ ಅನ್ನಿಸ್ತಿತ್ತು, ನಾನು ಸತ್ಯವನ್ನೇ ಹೇಳ್ತಿದ್ದೀನಿ, ಆದರೆ ಸತ್ಯವನ್ನ ಹೇಳುವ ರೀತಿ ಇತರರ ಮನಸ್ಸನ್ನ ನೋಯಿಸುತ್ತಿತ್ತು ಅನ್ನೋದು ಅವನಿಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅದೇ ಊರಿನಲ್ಲಿ ಮೋಹನ್ ಅನ್ನೋ ಇನ್ನೊಬ್ಬ ವ್ಯಕ್ತಿ ಇದ್ದ. ಮೋಹನ್ ಹೆಚ್ಚು ಮಾತಾಡ್ತಿರ್ಲಿಲ್ಲ, ಆದರೆ ಅವನು ಮಾತಾಡಿದಾಗ ಮಾತ್ರ ಎಲ್ಲರೂ ಕೇಳ್ತಿದ್ರು. ಅವನು ಮಾತಾಡೋದಕ್ಕಿಂತ ಹೆಚ್ಚು ಕೇಳಿಸ್ಕೋತಾ ಇದ್ದ. ಅವನ ಮೌನನೇ ಜನರಿಗೆ ಶಾಂತಿ ಕೊಡ್ತಿತ್ತು. ಊರಿನವರು ಹೇಳ್ತಿದ್ರು, ಮೋಹನ್ ಕಡಿಮೆ ಮಾತಾಡ್ತಾನೆ, ಆದರೆ ಅವನ ಮೌನವೇ ತುಂಬ ಹೇಳುತ್ತದೆ ಅಂತ. ಒಂದಿನ ಊರಲ್ಲಿ ನೀರಿನ ಹಂಚಿಕೆಯ ಬಗ್ಗೆ ಒಂದು ದೊಡ್ಡ ಜಗಳ ಆಯಿತು. ಎಲ್ಲರೂ ಜೋರ್ ಜೋರಾಗಿ ಮಾತಾಡ್ತಿದ್ರು. ಯಾರು ಯಾರ ಮಾತು ಕೇಳ್ತಿರ್ಲಿಲ್ಲ. ಆ ಸಭೆಯಲ್ಲಿ ರಮೇಶ್ ಎದ್ ನಿಂತು ಕೋಪದಿಂದ ಹೇಳಿದನು, ನನ್ನ ಮಾತೇ ಸರಿ, ಎಲ್ಲರೂ ನೀವು ಹೇಳ್ತಾ ಇರೋದೆಲ್ಲ ತಪ್ಪು ಅಂತ. ಅವನ ಮಾತುಗಳು ಬೆಂಕಿಗೆ ತುಪ್ಪ ಸುರಿದಂತಾಯಿತು. ಜಗಳ ಇನ್ನಷ್ಟು ಹೆಚ್ಚಾಯಿತು. ಆ ಸಮಯದಲ್ಲಿ ಮೋಹನ್ ಮಾತ್ರ ಮೌನವಾಗಿ ಕುಳಿತಿದ್ದ. ಊರಿನ ಹಿರಿಯರು ಮೋಹನ್ಗೆ ಹೇಳಿದ್ರು, ನೀನು ಏನಾದರೂ ಹೇಳು. ಮೋಹನ್ ನಿಧಾನವಾಗಿ ಎದ್ದು ಶಾಂತವಾಗಿ ಹೇಳಿದನು, ನಾವು ಎಲ್ಲರೂ ಒಂದೇ ಊರಿನವರು. ಕೋಪದಿಂದ ಮಾತಾಡಿದರೆ ಸಮಸ್ಯೆ ಹೆಚ್ಚಾಗುತ್ತದೆ. ಮೊದಲು ಪರಸ್ಪರ ಕೇಳೋಣ, ನಂತರ ಪರಿಹಾರ ಹುಡುಕೋಣ. ಅವನ ಮಾತುಗಳು ಕಡಿಮೆ, ಆದರೆ ಅದರೊಳಗೆ ತಾಳ್ಮೆ, ಜ್ಞಾನ ಮತ್ತು ಶಾಂತಿ ಇತ್ತು. ಜನರು ನಿಧಾನವಾಗಿ ಶಾಂತಗೊಂಡ್ರು ಮತ್ತು ಸಮಸ್ಯೆಗೆ ಒಳ್ಳೆ ಪರಿಹಾರ ಸಿಕ್ತು. ಆ ದಿನದ ನಂತರ ರಮೇಶ್ ಮೋಹನ್ ಬಳಿ ಹೋಗಿ ಹೇಳಿದನು, ನಾನು ತುಂಬ ಮಾತನಾಡಿದೆ, ಆದರೆ ನೋವು ಮಾತ್ರ ಕೊಟ್ಟೆ. ನೀನು ಕಡಿಮೆ ಮಾತಾಡಿ ದೊಡ್ಡ ಬದಲಾವಣೆ ತಂದೆ. ಮೋಹನ್ ಅದಕ್ಕೆ ನಗುತ್ತಾ ಹೇಳಿದನು, ಮಾತು ಬೆಳ್ಳಿಯಾದರೆ ಮೌನ ಬಂಗಾರ.
ಆ ದಿನದಿಂದ ರಮೇಶ್ ಮಾತನಾಡುವ ಮೊದಲು ಯೋಚಿಸಲು ಕಲಿತನು. ಎಲ್ಲ ಮಾತುಗಳು ಅಗತ್ಯವಿಲ್ಲ, ಎಲ್ಲ ಸಮಯದಲ್ಲೂ ಪ್ರತಿಕ್ರಿಯೆ ಬೇಕಿಲ್ಲ. ಕೆಲವೊಮ್ಮೆ ಮೌನವಾಗಿರುವುದೇ ಅತಿ ದೊಡ್ಡ ಜ್ಞಾನ. ಮಾತು ಬೆಳ್ಳಿ, ಮೌನ ಬಂಗಾರ.
Please subscribe to our YouTube channel.